Hi everyone, welcome back to my channel. ಹೆಂಗಿದ್ರಿ friends? ಆರಾಮದಿರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ, ನಾನು ಲಂಚ್ ಟೈಮಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ನಲ್ಲಿ ಏನೇನು ಸ್ಪೆಷಲ್ ಇದೆ ಅದು ನೋಡ್ಕೊರಿ. ಮತ್ತು ಸ್ಪೆಷಲಾಗಿ ನಾನು ಕೋಲಾಪುರಿ ಚಿಕನ್ ಮಾಡಾಕತ್ತೀನಿ ಇವತ್ತು ಲಂಚಿಗೆ. ಮತ್ತು ಮಕ್ಕಳಿಗೆ ಭಾಳ ಇಷ್ಟ ಅದು, ಚಪಾತಿ ಜೊತೆ ರೈಸ್ ಜೊತೆ ಕಾಂಬಿನೇಷನ್ ಮಸ್ತ್ ಆಗುತ್ತೆ. ಮತ್ತು ಸ್ವಲ್ಪ ಮಸಾಲ ರೈಸು ಅದು ಇದು ಮಾಡ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಅಂದರೆ ರಾತ್ರಿಗೆ ರೈಸು ಉಳ್ದಿದ್ದು ಭಾಳ ಇತ್ತು, ಹಾಗಾಗಿ ಬರೀ ನೈಟ್ ನಾವು ಅಷ್ಟೇ ಚಪಾತಿ ಅಷ್ಟೇ ರೆಡಿ ಹೋರಿಗೆ ರೆಡಿ ಆಗತ್ತಳ್ರಿ ಈಕಿ. ಹಾಯ್ ಅಂತೇಳಿ ಫ್ರೆಂಡ್ಸಿಗೆ.
ಮೆಹಂದಿ ನೋಡಿ ಫ್ರೆಂಡ್ಸ್, ಮೆಹಂದಿ.
ಎಲ್ಲೇ?
ಇದು ನಮ್ಮ ಮಮ್ಮಿದು. ತರಶ್ರೀ ಮಮ್ಮಿ.
ನಂದೇನು ಸಿಂಪಲ್ ಬಿಡು, ಹಾಗೇನಿಲ್ಲ.
ನಾ ರಿಪಬ್ಲಿಕ್ ಡೇಗೆ ಹಚ್ಚಿದೆ.
ನೋಡಿರಿ ಫ್ರೆಂಡ್ಸ್, ಈಗ ನಾನು ಲಂಚ್ಗೆ ಏನೇನು ಮಾಡ್ತೀನಿ ಅದು ನೋಡಿರಿ. ಮಸಾಲ ರೈಸ್ ಮಾಡಾಕತ್ತೀನಿ. ಚಿಕನ್ ಅಂತೂ ಹೇಳಿ ನಾನು ಮಸಾಲ ರೈಸ್ ಮಾಡಾಕತ್ತೀನಿ, ಭಾಳ ಟೇಸ್ಟಿ ಆಗುತ್ತೆ. ಅಂದರೆ ರೈಸ್ ನಾನು ಬಿಸಿ ಮಾಡಿಲ್ಲ, ರಾತ್ರಿಗೆ ಮಾಡಿದ್ದಿತ್ತು, ಅದೇ ತೊಗೊಂಡು ಮಾಡಾಕತ್ತೀನಿ. ಅದು ಯಾವ ಥರ ಮಾಡ್ತೀನಿ ನೀವು ನೋಡಿರಿ, ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ, ಭಾಳ ಮಸ್ತಾಗಿ ಟೇಸ್ಟಿ ಆಗುತ್ತೆ. ಹೌದಲ್ಲ ಅದಾರು? ಅಂದರೆ ಈಕಿಗೆ ಏನೂ ಇಷ್ಟ ಇಲ್ಲ, ಮಸಾಲ ರೈಸ್ ಇಷ್ಟ ಇಲ್ಲ, ಲೆಮನ್ ರೈಸ್ ಇಷ್ಟ ಇಲ್ಲ, ಒಟ್ಟು ಯಾವ ರೈಸನ ಈಕೀಗ ಇಷ್ಟ ಇಲ್ಲ.
ಇದು ಹಿಡ್ಕೋರ.
ಚಿತ್ರಾನ್ನ ಐಟಮ್ ಒಳಗೆ ಒಟ್ಟು ಇಷ್ಟ ಆಗಲ್ಲ ಈಕೀಗ. ಹಾಗಾಗಿ ನನ್ಗೆ, ನನ್ನ ಮಗನ್ಗೆ, ಹಸ್ಬೆಂಡ್ಗೆ ಭಾಳ ಇಷ್ಟ ಆಗುತ್ತೆ ಅದು. ಹಾಗಾಗಿ ಅವ್ರಿಗೋಸ್ಕರ ಮತ್ತು ನಮಗೋಸ್ಕರ ನಾವು ಇದು ಮಾಡ್ಕೊತೀವಿ. ಜಾರು ಮೇಡಮ್ ಏನು ಊಟ ಮಾಡ್ತಾಳೆ ನೋಡೋಣ. ಚಪಾತಿ ಚಿಕನ್ ಸಾರು ಮಾಡಿನೇನು? ಆಯಿತು, ಸ್ವಲ್ಪ ಸ್ಪೈಸಿ ಮಾಡಾಕತ್ತಿ ನೋಡು ಚಿಕನ್. ಹಾಂ, ತಿಂತಿಲ್ಲ? ಹ್ಞೂ. ಈಗ ನೋಡಿರಿ ಫ್ರೆಂಡ್ಸ್, ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸಪೋರ್ಟ್ ಮಾಡಿರಿ, ವೀಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್, ಲೈಕ್ ಮಾಡೋದು ಮುಖ್ಯ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಕಿಚನ್ ಕರ್ಕೊಂಡು ಹೋಗ್ತೀನಿ ಸೀದಾ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕಿಚನ್ನಲ್ಲಿ ಎಂಟ್ರಿ ಆಗೀನಿ. ಈಗೆಲ್ಲ ಮಾಡೋದು ತೋರಿಸ್ಕೊಡ್ತೀನಿ, ಯಾವ ಥರ ಮಾಡ್ತೀನಿ ಅಂಥೇಳಿ. ಬರ್ರಿ ಸ್ಟಾರ್ಟ್ ಮಾಡೋಣ. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತೀನಿ.
ನೋಡ್ರಿ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಚಿಕನ್ ಕೋಲಾಪುರಿ ಮಾಡಾಕತ್ತೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತೆ. ಈಗ ಸ್ವಲ್ಪ ಇದು ಚಿಕನ್ ವಾಶ್ ಮಾಡಬೇಕು. ಇದು ಒಂದು ನಿಂಬೆ ಹಣ್ಣಿನ ರಸ ಹಾಕ್ತೀನಿ, ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಇದು ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಸಾಲ್ಟ್ ಹಾಕಿ ಇದ್ರಾಗ ಇಟ್ಟಿದ್ದೆ. ಈಗ ಇದು ಏನೈತಲ್ಲ, ಇದು ಕಟ್ ಮಾಡಿ ಇದು ಹಾಕ್ತೀನಿ. ಯಾವ ಥರ ಮಾಡ್ತೀನಿ ಚಿಕನ್ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಒಂದು ನಿಂಬೆಹಣ್ಣು ರಸ ಎಲ್ಲ ಹಾಕ್ತೀನಿ, ಅಂದರೆ ಸ್ಮೆಲ್ ಬರೋಂಗಿಲ್ಲ ಚಿಕನ್ದು, ಜಲ್ದಿ ಹೋಗುತ್ತೆ ಮತ್ತು ಕ್ಲೀನಾಗಿ ಜಲ್ದಿ ವಾಶ್ ಆಗುತ್ತೆ. ಮೊದಲಾಗಿ ನಾನು ಎರಡು ನೀರಲ್ಲಿ ಕ್ಲೀನ್ ಮಾಡಿ ಇಟ್ಟೀನಿ. ಇದಕ್ಕೆ ವಿನೆಗರ್ ಹಾಕಬೇಕು, ವಿನೆಗರ್ ಇಲ್ಲಾಂದರೆ ಈ ಥರ ನಾವು ಮಾಡ್ಕೊತೀವಿ ಲಿಂಬೆಹಣ್ಣು ರಸಲಿಂದ. ನಿಮಗೂ ಇದು ಟ್ರಿಕ್ ಇಷ್ಟ ಆದರೆ ನೀವು ಈ ಥರ ಮಾಡ್ಕೊರಿ.
ಇದು ಕ್ಲೀನಾಗಿ ವಾಶ್ ಮಾಡಿ ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಇತ್ತು, ಹಾಗಾಗಿ ಬೆಳಕು ಬೀಳ್ತಾ ಇದ್ದಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಇದು ಕ್ಲೀನಾಗಿ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ವಾಶ್ ಮಾಡೀನಿ ಚಿಕನ್ಗೆ. ಈಗ ಹೇಗೆ ಮಾಡ್ತೀನಿ ಹೆಂಗೆ ಮಾಡ್ತೀನಿ ನೋಡಿ. ಹಾಗೆ ಎಷ್ಟು ಕ್ಲೀನಾಗಿ ವಾಶ್ ಆಗಿತ್ತು ನೋಡಿರಿ ಚಿಕನ್. ಈ ಥರ ನಾನು ವಾಶ್ ಮಾಡ್ತೀನಿ. ವಿನೆಗರ್ ಇಲ್ಲಾಂದರೆ ನಾನು ಲಿಂಬೆ ಹಣ್ಣು ರಸ ಹಾಕಿ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಕ್ಲೀನ್ ಮಾಡಬೇಕಂದ್ರೆ ಚಿಕನ್ ಈ ಥರ ಆಗಿದೆ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ. ಇಲ್ಲಿ ರೈಸ್ ಮಾಡಾಕತ್ತೀನಿ. ಇದು ಚಿಕನ್ ವಾಶ್ ಮಾಡಿಟ್ಟಿನಿ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಚಿಕನ್ ಒಳಗೆ ಇದು ಮೊಸರು ಹಾಕೀನಿ. ಈಗ ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಬ್ಯಾಗಡಿ ಮೆಣಸಿನ್ಕಾಯಿ ಹಾಕಬೇಕು, ನಾನು ಹಾಕ್ತಾಯಿಲ್ಲ. ಇದು ಈಸಿ ಆಗುತ್ತಾ, ಜಲ್ದಿನ ಆಗುತ್ತೆ ಅಂಥೇಳಿ ಈ ಥರ ನಾನು ಮಾಡಾಕತ್ತೀನಿ. ನೀವು ಬೇಕಾದರೆ ಆ ಮೆಣಸಿನ್ಕಾಯಿ ಇದ್ದರೆ ಸ್ವಲ್ಪ ಬಿಸಿನೀರೊಳಗೆ ನೆನೆ ಇಟ್ಟು ಮಾಡ್ಬೋದು. ನಾನು ಆ ಥರ ಮಾಡ್ತಾಯಿಲ್ಲ. ದಿಢೀರ್ ಅಂಥೇಳಿ ಈ ಥರ ಮಾಡ್ಕೋಬೋದು ನಾವು. ಅದೇ ಇರಬೇಕು ಇದೇ ಇರಬೇಕಂತಿಲ್ಲ. ಇದರಿಂದನ ಮಸ್ತ್ ಟೇಸ್ಟ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿರಿ. ಈಗ ಅರಿಶಿನ ಹಾಕೀನಿ. ಈಗ ಧನಿಯಾ ಮಸಾಲ, ಇದು ಹೋಮ್ ಮೇಡ್, ಇದು ಮನೆಗೆ ನಾನೇ ಮಾಡೀನಿ. ಹೋಮ್ ಮೇಡ್ ಅಂದ್ರೆ ಏನು ಸ್ವಲ್ಪ ಹುರಿಯೋದಿರ್ತೈತೆ, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡೋದಷ್ಟೇ. ಇದೀಗ ಸಾಲ್ಟ್ ಹಾಕ್ತೀನಿ ಇದಕ್ಕೆ. ಅಷ್ಟು ಸಾಲ್ಟ್ ಅಂದಾಜು ಮೇಲೆ ಯಾವುದು ನಾನು ಅಳತೆ ತೊಗೊಂಡು ಮಾಡೋಂಗಿಲ್ಲ, ಚಮಚಲಿಂದ ಮಿಕ್ಸ್ ಮಾಡೋಂಗಿಲ್ಲ, ಹ್ಯಾಂಡ್ಲಿಂದನ ಮಿಕ್ಸ್ ಮಾಡ್ತೀನಿ ನೋಡಿರಿ. ಅಂದ್ರೆ ಜಲ್ದಿ ಎಲ್ಲ ಕರೆಕ್ಟಾಗಿ ಮಸಾಲೆ ಹತ್ಕೊಂಡ್ಬಿಡ್ತಾವೆ. ಈ ಥರ ಎಲ್ಲ ಮಸಾಲೆ ಹಚ್ಚಿಂದ ಒಂದು 10 ನಿಮಿಷ ಬಿಡಬೇಕು. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದೆ ಜಲ್ದಿನ ಮಾಡಾಕತ್ತೀರಂದರೆ ಒಂದು ಅರ್ಧ ತಾಸು ಬಿಟ್ಟು ಮಾಡಿದ್ರೆ ನಡೀತೈತೆ. ನಾನು 10 ನಿಮಿಷ ಬಿಡ್ತೀನಿ ಸಾಕಷ್ಟೇ, ಹತ್ಕೊಂಬಿಡುತ್ತೆ ಅಷ್ಟೇವರೆಗೆ. ಈಗ ಇದಕ್ಕೆ ಸ್ವಲ್ಪ ನಾನು ಆಯಿಲು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಸ್ವಲ್ಪ 10 ನಿಮಿಷ ಆಗಿಂದ ಈಗ ಹಾಕಲ್ಲ, ಈ ಕೈ ವಾಶ್ ಮಾಡ್ಕೊತೀನಿ. ಆಯ್ತು ನೋಡಿರಿ ಇಷ್ಟೇ. ಆಮೇಲೆ ಮಾಡೋದು ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಈ ಥರ ಹಚ್ಚಿಟ್ಟು 10 ನಿಮಿಷ ಆಯಿತು. ಈಗ ಚಿಕನ್ ಮಾಡೋದು ತೋರಿಸ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಚಿಕನ್. ಈಗ ನಾನು ಇದಕ್ಕೆ ಏನೇನು ಮಸಾಲೆ ಹಾಕೀನಿ ಅದು ಹೇಳ್ತೀನಿ ನಿಮಗೆ. ಈಗ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಚಿಕನ್ ಈ ಥರ ಹಾಕೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಕಾಣಿಸಾಕತ್ತೈತೆ. ನೋಡಿದರೆ ಬಾಯಾಗ ನೀರು ಬರಬೇಕು, ಆ ಥರ ಇದೆ ನೋಡಿರಿ ಚಿಕನ್.
ಮತ್ತು ಇದ್ರೊಳಗೆ ಏನೇನು ಮಸಾಲೆ ಹಾಕೀನಿ ಹೇಳ್ತೀನಿ. ನಗ್ಸಾಕತ್ತಾರ ಇಲ್ಲಿ ಕೂತವ್ರ ಬಾಜು, ವಯಸ್ಸವ್ರು ಮಾಡಾಕತ್ತೀನಲ್ಲ ಹಾಗಾಗಿ. ಇದು ಮಸಾಲೆ ಒಳಗೆ ಏನಿಲ್ಲ, ಸಿಂಪಲ್ ಮಾಡಾಕತ್ತೀನಿ ನಾನು. ಸ್ವಲ್ಪ ಈರುಳ್ಳಿ ಮತ್ತು ಟೊಮ್ಯಾಟೊ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಈ ಥರ ರುಬ್ಕೊಂಡಿನಿ ನೋಡಿರಿ, ಪೇಸ್ಟ್ ಮಾಡ್ಕೊಂಡಿನಿ. ಇಷ್ಟೇ ಸಿಂಪಲ್ ಕೋಲಾಪುರಿ ಚಿಕನ್.
Hi friends.
ಕೊತ್ತಂಬರಿ ಹಾಕೀನಿ ಮೇಲೆ.
ಬಂದು
ಈಗ ಸ್ಕೂಲಿಂದ ಬಂದರು ಮಕ್ಕಳು. ಈಗ ನಾನು ಲಂಚಿಗೆ ಏನು ಮಾಡಾಕತ್ತೀನಿ ಅಂದರೆ ಮಸಾಲ ರೈಸ್ ಮಾಡಾಕತ್ತೀನಿ. ಇದು ಶೇಂಗಾ, ಇಲ್ಲಿ ಆಯಿಲ್ ಬಿಸಿ ಆಗತೈತೆ. ಅಂದರೆ ನಾನು ರಾತ್ರಿಗೆ ರೈಸ್ ಜಾಸ್ತಿ ಮಾಡಿದ್ದೆ, ಇದೇನು ಬಿಸಿ ರೈಸ್ ಮಾಡಿಲ್ಲ. ರಾತ್ರಿಗೆ ಉಳ್ದಿತ್ತು ಅನ್ನ ಇಷ್ಟೆಲ್ಲ. ಬೆಳಗ್ಗೆ ಇದು ತೊಗೊಂಡೋಗಿಲ್ಲ ಮಕ್ಕಳು. ಬ್ರೇಕ್ಫಾಸ್ಟಿಗೆ ನಾನು ಬೇರೆ ಮಾಡಿದ್ದೆ, ಪಲ್ಯ ಮತ್ತು ಚಪಾತಿ ಮಾಡಿದ್ದೆ, ಅದು ತೊಗೊಂಡೋಗಿದ್ರು. ಈಗ ರೈಸ್ ಇಷ್ಟು ಉಳಿದಿದೆ ನೋಡಿರಿ. ಮಾಡಿದ್ದು ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟೇ ಊಟ ಮಾಡಿದ್ರು ಮಕ್ಕಳು. ರಾತ್ರಿಗೆ ಬರೀ ಚಪಾತಿ ಅಷ್ಟೇ ತಿಂದಿದ್ರು, ಹಾಗಾಗಿ ಇಷ್ಟು ರೈಸ್ ಉಳಿದೈತೆ. ಅದಕ್ಕೆ ನಾನೀಗ ಮಸಾಲ ರೈಸ್ ಮಾಡ್ತೀನಿ. ಭಾಳ ಟೇಸ್ಟಿ ಆಗುತ್ತೆ, ಈಸಿ ಕೂಡ. ಮಾಡೋದು ತೋರಿಸ್ತೀನಿ. ನೀವು ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಸ್ಟಾರ್ಟ್ ಮಾಡೋಣ. ಆಯಿಲ್ ಬಿಸಿಯಾಗಿದೆ. ಈಗ ನಾನು ಶೇಂಗಾ ಎಲ್ಲ ಇದ್ರೊಳಗೆ ಹಾಕ್ತೀನಿ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಿದು. ಹುರ್ದಿದ ಶೇಂಗಾ ಅಲ್ಲ, ಅದು ನಾರ್ಮಲ್ ಇದೆ ನೋಡ್ಬೋದು. ಇಲ್ಲಿ ಎರಡು ಥರ ಶೇಂಗಾ ಸಿಗ್ತಾವೆ, ಹುರಿದಿದ್ದು ಬೇರೆ ಸಿಗುತ್ತಾ ಮತ್ತು ಇದು ಬೇರೆ ಸಿಗುತ್ತಾ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ, ಮತ್ತು ನೆಕ್ಸ್ಟ್ ಏನಾಗ್ತೀನಿ ನೋಡಿರಿ. ಏನದು? ಹಾಂ, ಬೆಲ್ಲ.
ಗುಡ್.
ಬೆಲ್ಲ ಅಂದರೆ ಭಾಳ ಇಷ್ಟ ಆಕಿಗೆ. ಇಷ್ಟ ಇಲ್ಲ? ಹಾಂ, ಮಸಾಲ ರೈಸ್ ಇಷ್ಟ ಏನು ಲೆಮನ್ ರೈಸ್ ಇಷ್ಟ ನಿನ್ಗೆ?
ಯಾರು ಇಷ್ಟ ಇಲ್ಲ.
ಯಾವುದೂ ಇಷ್ಟ ಇಲ್ಲ? ಚಲೋ ಆಯ್ತು ನೋಡಿ. ಈಗ ನಾನು ಮಸಾಲ ರೈಸ್ ಮಾಡಾಕತ್ತೀನಲ್ಲ, ಮತ್ತೆ ಹೆಂಗೆ ಮಾಡ್ಬೇಕು ಇದು? ಈಗ ಬಂದ ನೋಡಿ, ಇದಕ್ಕೆ ಎಗ್ ರೈಸ್ ಬೇಕಂತ ನೋಡ್ರಿ. ಏನು ಬೇಕು? ಹಾಂ, ಏನು ಬೇಡ. ಈಗ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಜೀರಿಗೆ ಸಾಸ್ವೆ. ಒಬ್ರೊಬ್ರು ಒಂದೊಂದು ಥರ ಕೇಳ್ತಾರೆ. ಒಬ್ಬೊಬ್ರು ಮಸಾಲ ರೈಸ್ ಅಂತ, ಇವ್ರ ಪಪ್ಪಾಗ ಮಸಾಲ ರೈಸ್, ಮಕ್ಕಳಿಗೆ ಎಗ್ ರೈಸ್, ನೋಮನ್ಗೆ, ಮಗಳಿಗೆ ಯಾವುದೂ ಇಷ್ಟ ಇಲ್ಲ ಅಂತೆ. ಚಪಾತಿ ಏನಾರ ಮೆಂತ್ಯ ಪಲ್ಯ, ಸಬ್ಬಸ್ಗಿ ಪಲ್ಯ ಅದು ಇದ್ದರೆ ಆಕಿ ತಿಂತಾಳ. ಏನು ಮಾಡ್ಬೇಕು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಮಸಾಲೆ ಹಾಕಾಕತ್ತೀನಿ. ಫ್ಲೇಮ್ ಕಡಿಮೆ ಮಾಡಿ ಹಾಕಬೇಕು. 2 ಚಮಚ ಹಾಕಾಕತ್ತೀನಿ ನೋಡ್ರಿ. ಈಗ ಜಲ್ದಿನ ಇದ್ರೊಳಗೆ ರೈಸ್ ಹಾಕ್ಬೇಕು, ಸ್ವಲ್ಪ ಮಿಕ್ಸ್ ಮಾಡಬೇಕು. ಈ ಥರ ಆಗೈತೆ ನೋಡ್ರಿ ಕಲರು. ಈಗ ಇದ್ರೊಳಗೆ ರೈಸ್ ಹಾಕ್ತೀನಿ.
ಕಪ್ಪಾಗಕ್ಕೆ ಕೊಡಬೇಡ್ದು ಇದಕ್ಕೆ. ಫಸ್ಟ್ ಇಷ್ಟು ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಅದಕ್ಕೆ ಈಗೆಲ್ಲ ಹಾಕಿ ಸಿಗ್ತೀನಿ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ರೈಸ್ ಹಾಕಿ ಮಿಕ್ಸ್ ಮಾಡೀನಿ. ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಇದಕ್ಕೆ, ಇನ್ನೂ ಕಲರ್ ಬರುತ್ತೆ. ನೋಡಿರಿ ಎಷ್ಟು ಮಸ್ತಾಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಕರ್ಬೇವು ಒಂದು ಇದ್ದಿಲ್ಲ, ಹಾಕಬೇಕಿತ್ತು. ನಿಮ್ಮ ಕಡೆ ಇದ್ದರೆ ನೀವು ಹಾಕ್ಕೊರಿ. ಇವತ್ತು ನಮ್ಮ ಮನೇಲಿಲ್ಲ, ಇವತ್ತು ತರಬೇಕು ಹೋಗಿ ಮಾರ್ಕೆಟ್ಗೆ ಹೋಗಿ. ಹಾಂ, ಯಾಕೆ ಯಾಕೆ? ಈಗ ನೋಡಿರಿ ಫ್ರೆಂಡ್ಸ್, ಉಪ್ಪು ಕೈಗೆ ಹಸ್ರಿ. ಹಾಂ, 2 ಚಮಚ ಉಪ್ಪು. ಈಗ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡೋಣ. ಲಂಚ್ಗೆ ಮಾಡಾಕತ್ತೀವಿ ಚಿಕನ್ ಪಲ್ಯ ಮತ್ತು ಇದು ಮಸಾಲ ರೈಸ್ ಮತ್ತು ಆಮ್ಲೆಟ್ ಅಂತ ಇವ್ರಿಗೆ. ನೋಡೋಣ, ಅದನ್ನು ಆದರೆ ತೋರಿಸ್ತೀನಿ. ನೋಡಿರಿ ಮಸಾಲ ರೈಸ್. ನೀವು ರಾತ್ರಿ ಉಳ್ದಿದ್ದನ್ನ ಇಲ್ಲಾಂದರೆ ನೀವು ಬಿಸಿ ರೈಸ್ ಮಾಡ್ಕೊಂಡೇ ಈ ಥರ ಮಾಡ್ಬೋದು. ಈಗ ಇದು ಉಳ್ದಿದ್ದಿತ್ತಲ್ಲ ಅನ್ನ, ನಾನು ಈ ಥರ ಮಾಡೀನಿ. ನೀವು ಇಲ್ಲಾಂದರೆ ಬಿಸಿ ರೈಸ್ ಮಾಡ್ಕೊಂಡು ಮಾಡ್ಬೋದು, ಇನ್ನೂ ಚಲೋ ಆಗುತ್ತೆ. ಈಗ ನೋಡಿರಿ ಫ್ರೆಂಡ್ಸ್, ಆಮ್ಲೆಟ್ ಮಾಡಾಕತ್ತೀನಿ ನಾನು. ಇದ್ರಾಗ ಚಮಚ ಇಲ್ಲ, ದಪ್ಪ ದಪ್ಪ ಇದು ಆಗ್ಯಾವ್ರಿ, ಇದು ಗಟ್ಟಿಯಾಗೈತಿ ಸಾಲ್ಟ್. ಇಷ್ಟು ಖಾರ ಪುಡಿ, ಉಪ್ಪು ಹಾಕ್ತೀನಿ. ಇದ್ರಲ್ಲಿಂದ ಹಾಕಿದ್ರೆ ಏನಾಗುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಏ ಕೈ ಕೋಸೆ ಬರಂಗಿಲ್ಲ ರೀ ಇದ್ರೊಳಗೆ. ಸಾಲ್ಟ್. ಈಗ ಇದಕ್ಕೆ ಸಾಲ್ಟ್.
ಮಮ್ಮಿ ತೋರಿಸ್ತೀರಿ ನನ್ನ.
ಹಾಂ,
ತೋರಿಸ್ರಿ. ಅಂಡ ಬನ್ನೋದು.
ಆಮ್ಲೆಟ್ ಮಾಡಾಕತ್ತೀನಿ ತಡಿ, ಕೊಡ್ತೀನಿ.
ನಾ ಮಾಡ್ತೇನೆ ಸರ್.
ಲೇ ರೈಸ್ ರೆಡಿ ಆಯಿತು. ಕೊತ್ತಂಬರಿ ಹಾಕಬೇಕಿತ್ತು, ಹಾಕಿಲ್ಲ ನಾನು.
ಅಮ್ಮ ತೋರಿಸ್ರಿ.
ಇಲ್ಲ ಜಾರು ನೋಡಿರಿ.
ಇಷ್ಟು ಚಹಾ ಕಪ್ಪು ಮತ್ತು ಇಷ್ಟೆಲ್ಲ ಮಾಡಿದ್ದು ಕಸ ಇಷ್ಟು ಬಂದೈತೆ. ಐಸ್ ತಕರ. ಇಷ್ಟು ಭಾಂಡೆ ನೋಡ್ರಿ ಇಲ್ಲಿ.
ಮ್ಯಾಟ್ ನೋಡ್ರಿ.
ಪಾಪ ಇಷ್ಟು ತೊಳೆದು ಹೋಗ್ಯಾರ. ತೊಳೆದು ಹೋದ್ರನ ಇಷ್ಟು ಭಾಂಡೆ ಜಮಾ ಆಗ್ಯಾವ. ಮತ್ತು ಬಿಸಿಲು ನೋಡ್ರಿ ಎಷ್ಟೈತಿ. ಹ್ಞೂ, मुझे ढक्कन इसके ये निकाले चमचा, ये नहीं रखती मैं.
अम्मा निकालना नहीं आ रहा।
ಬಿಸಿ ಆಗೈತೆ ರೀ ತವಾ ಹಂಚು. ಈಗ ನೋಡ್ರಿ ಫ್ರೆಂಡ್ಸ್, ಆಮ್ಲೆಟ್ ಮಾಡಾಕತ್ತೀನಿ.
हमें
ಸಿಂಪಲ್ ಆಮ್ಲೆಟ್ ರೀ. ಇದು ಆಗೈತೆ, ಹೊಳಸ್ತೀನಿ ನೋಡ್ರಿ. ಭಾಳ ಮಸ್ತ್ ಆಗುತ್ತೆ ಮಸಾಲ ರೈಸು ಮತ್ತು ಆಮ್ಲೆಟ್, ಚಿಕನ್ ಪಲ್ಯ. ಯಾರು ಮೇಡಮ್ ನೋಡ್ರಿ ಇಲ್ಲಿ, ಇವ್ರದ್ದು ಇವ್ರ ಕೆಲಸ ಇವರೇ ಮಾಡ್ಕೊಳಕತ್ತಾರ ಇವತ್ತು. ಅವನಿಗೆ ಸರಿ.
ಸ್ಪೂನ್.
ಹ್ಞೂ, ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಸಾಲ ರೈಸು ಮತ್ತು ಆಮ್ಲೆಟ್ ರೆಡಿ ಆಗಿತ್ತು ನೋಡಿರಿ. ಎಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿರಿ. ಎಷ್ಟು ಮಸ್ತಾಗಿ ಆಗಿತ್ತು ನೋಡಿರಿ, ಕಲರ್ಫುಲ್ಲಾಗಿ.
अम्मा, मम्मा जी, इसका कौन सा बटन चूल्हा का ये चूल्हे का कौन सा बटन है?
ಹಾಂ, ಬೋಲ್. ಬರ್ರಿ ಫ್ರೆಂಡ್ಸ್ ಊಟ ಮಾಡೋಕೆ. ಊಟ ಮಾಡಿ ಸಿಗ್ತೀನಿ ರೀ.